Dakshina Kannada ಜಿಲ್ಲೆಯ ಬೆಳ್ತಂಗಡಿಯ ಬಸ್ ನಿಲ್ದಾಣದಲ್ಲಿ ಯಾರಿಗಾದರೂ ಬಸ್ನಲ್ಲಿ ಪ್ರಯಾಣಿಸಲು ದುಡ್ಡಿಲ್ಲ ಅಂದರೆ ಅವರು ಹೋಗ್ತಾ ಇದ್ದಿದ್ದು ಪಕ್ಕದಲ್ಲೇ ಇದ್ದ ವಸಂತ ಬಂಗೇರವರ ಕಚೇರಿಗೆ. ಯಾಕಂದರೆ ಅಲ್ಲಿ ಬಸ್ ಚಾರ್ಜ್ ಸಿಗ್ತಾ ಇತ್ತು. ಬೆಳ್ತಂಗಡಿ ತಾಲೂಕಿನ ಯಾರಿಗಾದರೂ ಕಷ್ಟ ಅಂತ ಬಂದರೆ ಅವರಿಗೆ ನೆನಪಾಗ್ತಾ ಇದ್ದಿದ್ದು ವಸಂತ ಬಂಗೇರ. ವಸಂತ ಬಂಗೇರವರು ಶಾಸಕರಾಗಿರಲಿ ಇಲ್ಲದಿರಲಿ, ಅವರ ಮನೆ ಕಚೇರಿಗೆ ಜನರ ದಂಡೆ ಬರ್ತಾ ಇತ್ತು. ಸಮಸ್ಯೆ ಅಂತ ಬಂದ ಯಾರೊಬ್ಬರನ್ನೂ ಅವರು ಬರಿಗೈಲಿ ವಾಪಸ್ ಕಳಿಸಿದವರಲ್ಲ. ಜನರಿಗೆ ಅಷ್ಟೊಂದು ಹತ್ತಿರವಾಗಿದ್ದರು ವಸಂತ ಬಂಗೇರ. ಆದರೆ ಆ ಜನನಾಯಕ ಇನ್ನು ನೆನಪು ಮಾತ್ರ. ಬೆಳ್ತಂಗಡಿಯ ಹುಲಿಯಂತೆ ಗರ್ಜಿಸ್ತಾ ಇದ್ದ ಬಂಗೇರ ಅವರು ತನ್ನ ಗರ್ಜನೆ ನಿಲ್ಲಿಸಿ ಇಹಲೋಕ ಯಾತ್ರೆ ಮುಗಿಸಿದ್ದಾರೆ. ಸುದೀರ್ಘ ಅರ್ಧ ಶತಮಾನದ ರಾಜಕೀಯ ಪಯಣವನ್ನ ಅಂತ್ಯಗೊಳಿಸಿ ಬಾರದೂರಿಗೆ ಹೊರಟಿದ್ದಾರೆ. ಒಬ್ಬ ಶಾಸಕ ಹೇಗಿರಬೇಕು ಅಂದ್ರೆ ಕೆ ವಸಂತ ಬಂಗೇರ ಅವರಂತೆ ಇರಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಅವರ ಕೈ ಶುದ್ಧವಾಗಿದ್ದು ಮನಸ್ಸು ಶುಭ್ರವಾಗಿತ್ತು. ಅವರಲ್ಲಿ ಸಾಮಾಜಿಕ ಕಳಕಳಿ ಇತ್ತು, ಮನುಷ್ಯಪರವಾದ ಚಿಂತನೆ ಇತ್ತು. ಜಾತಿಗೆ ಜೋತು ಬೀಳದೆ, ಧರ್ಮದ ಹೆಸರಲ್ಲಿ ರಾಜಕಾರಣ ಮಾಡದೆ, ಸಂವಿಧಾನದ ಆಶಯದಂತೆ ಜಾತ್ಯತೀತ ತತ್ವದಡಿ ಸುದೀರ್ಘ 5 ದಶಕಗಳ ಕಾಲ ಅವರು ರಾಜಕಾರಣ ಮಾಡಿದರು. ಪಕ್ಷಾಂತರ ಮಾಡಿದ್ರು ಅವರು ಪಕ್ಷಾಂತರ ಎನಿಸ್ಕೊಳ್ಳಿಲ್ಲ. ಯಾಕೆಂದ್ರೆ ಅವರ ತತ್ವ ಸಿದ್ಧಾಂತ ಬದಲಾಗಿರಲಿಲ್ಲ. ಅಂತಿಮ ದಿನದವರೆಗೂ ಅವರ ವೈಚಾರಿಕತೆ ಪ್ರಖರವಾಗೇ ಇತ್ತು. ಕಳ್ಳನನ್ನ ಕಳ್ಳ ಅಂತಲೇ ಹೇಳ್ತಾ ಇದ್ರು, ಸುಳ್ಳನನ್ನ ಸುಳ್ಳ ಅಂತಲೇ ಹೇಳ್ತಾ ಇದ್ರು, ಭ್ರಷ್ಟನನ್ನ ಭ್ರಷ್ಟ ಅಂತಾನೆ ಹೇಳ್ತಾ ಇದ್ರು, ದುಷ್ಟನನ್ನ ದುಷ್ಟ ಅಂತಾನೆ ಹೇಳ್ತಾ ಇದ್ರು. ಅಡ್ಜಸ್ಟ್ಮೆಂಟ್ ರಾಜಕಾರಣವನ್ನ ಅವರೆಂದೂ ಮಾಡಲೇ ಇಲ್ಲ. ಬೆಳ್ತಂಗಡಿ ತಾಲೂಕಿನಲ್ಲಿ ಬಲಾಢ್ಯರನ್ನೇ ಎದುರು ಹಾಕಿಕೊಂಡು ಅವರು ರಾಜಕಾರಣ ಮಾಡಿದ್ರು. ಧರ್ಮ ಮಾಫಿಯಾ, ಭೂ ಮಾಫಿಯಾ ಸೇರಿದಂತೆ ಬಹುತೇಕ ಮಾಫಿಯಾಗಳನ್ನ ಎದುರು ಹಾಕಿಕೊಂಡಿದ್ರು. ಹಾಗಾಗಿಯೇ ಎಲ್ಲ ಮಾಫಿಯಾಗಳು ಸೇರಿ ಅವರನ್ನ ರಾಜಕೀಯವಾಗಿ ಮುಗಿಸಲು ಪ್ರಯತ್ನ ಮಾಡಿದರು. ಆದರೂ ಅವರು ತಲೆಬಾಗಿರಲಿಲ್ಲ, ತನ್ನ ನಂಬಿಕೆ ವಿಚಾರದಿಂದ ವಿಮುಖರಾಗಿರಲಿಲ್ಲ. ವಸಂತ ಬಂಗೇರವರನ್ನ ನಾವು ಇಬ್ಬರು ರಾಜಕಾರಣಿಗಳಿಗೆ ಹೋಲಿಕೆ ಮಾಡಬಹುದು. ಒಬ್ರು ಬಂಗಾರಪ್ಪ, ಇನ್ನೊಬ್ರು ಸಿದ್ದರಾಮಯ್ಯ. ಇವರಿಬ್ಬರ ವ್ಯಕ್ತಿತ್ವ ಬಂಗೇರ ಅವರಲ್ಲೊಬ್ಬರಲ್ಲೇ ನಮಗೆ ಕಾಣಬಹುದು. ಮಾಜಿ ಸಿಎಂ ಸಾರೆಕೊಪ್ಪ ಬಂಗಾರಪ್ಪ ಅವರು ಹೇಗೆ ವೈಯಕ್ತಿಕ ವರ್ಚಸ್ಸು ಹೊಂದಿದ್ರು, ಅದೇ ರೀತಿ ವಸಂತ ಬಂಗೇರವರಿಗೂ ವೈಯಕ್ತಿಕ ವರ್ಚಸ್ಸು ಇತ್ತು. ಅದೇ ಕಾರಣಕ್ಕೆ ಅವರು ಬೆಳ್ತಂಗಡಿಯಲ್ಲಿ 3 ಪಕ್ಷದಿಂದಲೂ ಶಾಸಕರಾಗಿ ಆಯ್ಕೆಯಾಗಿದ್ರು. ಹೇಗೆ ಬಂಗಾರಪ್ಪ ಅವರು ಬೇರೆ ಬೇರೆ ಪಕ್ಷದಲ್ಲಿ ನಿಂತು ಗೆಲ್ತಾ ಇದ್ರು, ಅದೇ ರೀತಿ ಬಂಗೇರ ಅವರು ಬೆಳ್ತಂಗಡಿಯಲ್ಲಿ BJP, ಜನತಾದಳ ಮತ್ತು Congress ನಿಂದ ಗೆದ್ದು ಬಂದಿದ್ರು. ಹೀಗಾಗಿ ಬಂಗೇರ ಅವರನ್ನ ಕರಾವಳಿಯ ಬಂಗಾರಪ್ಪ ಎನ್ಬೋದು. ಇನ್ನು ಬಂಗೇರ ಅವರನ್ನ ನಮ್ಮ ಸಿಎಂ ಸಿದ್ದರಾಮಯ್ಯ ಅವರಿಗೂ ಹೋಲಿಸಬಹುದು. ಯಾಕಂದ್ರೆ ಬಂಗೇರ ಕೂಡ ಸಿದ್ದರಾಮಯ್ಯ ತರಹದ ಸ್ವಭಾವದವರು, ಅಂಥದ್ದೇ ಮನಸ್ಥಿತಿಯವರು. ಇಬ್ಬರು ನೋಡೋಕೆ ಒರಟು ಸ್ವಭಾವದವರು, ಆದರೆ ಇಬ್ಬರು ಹೃದಯವಂತರು.
ಇಬ್ಬರು ಜನಪರ ಕಾಳಜಿಯುಳ್ಳವರು, ಹಾಗೆ ಇಬ್ಬರು ಆಪ್ತ ಮಿತ್ರರು ಕೂಡ. ಸಿದ್ದರಾಮಯ್ಯ ಕಾರಣಕ್ಕೆ ಬಂಗೇರು ಕೂಡ Congress ಪಾಲಾಗಿದ್ರು. ಬಂಗೇರವರಲ್ಲಿ ಸ್ವಲ್ಪ ಒರಟು ಸ್ವಭಾವ ಇದ್ರೂ ಅವರಲ್ಲಿ ಹೃದಯ ವೈಶಾಲ್ಯತೆ ಇತ್ತು. ನಡೆ ನುಡಿ ನೇರವಾಗಿತ್ತು, ನಿಷ್ಠುರತೆ ಅವರಲ್ಲಿತ್ತು. ನೇರ ನಡೆನುಡಿಯ ನಿಷ್ಠುರವಾದಿಗಳಾದ ಕೆಲವೇ ಕೆಲವು ರಾಜಕಾರಣಿಗಳಲ್ಲಿ ವಸಂತ ಬಂಗೇರು ಕೂಡ ಒಬ್ಬರು. ಹಾಗಾಗಿ ಬಂಗೇರವರನ್ನ ಕಂಡ್ರೆ ಅಧಿಕಾರಿ ವರ್ಗ ಹೆದರ್ತಾ ಇದ್ರೆ ಜನಸಾಮಾನ್ಯರು ಅವರನ್ನ ಅಪ್ಪಿ ಮುದ್ದಾಡ್ತಾ ಇದ್ರು. ವಸಂತ ಬಂಗೇರವರು ರಾಮಕೃಷ್ಣ ಹೆಗಡೆಯವರ ನೀಲಿಗಣ್ಣಿನ ಹುಡುಗ, ಹಾಗೆ ದೇವೇಗೌಡರ ಮೆಚ್ಚಿನ ಮುಖಂಡ, ಸಿದ್ದರಾಮಯ್ಯವರ ಆಪ್ತ ಮಿತ್ರ. ಇಂತಹ ವಸಂತ ಬಂಗೇರವರು 5 ಸಲ ಶಾಸಕರಾದರೂ ಒಮ್ಮೆಯೂ ಸಚಿವರಾಗಿರಲಿಲ್ಲ ಎಂಬುದು ನಿಜಕ್ಕೂ ಸೋಜಿಗ. ವಸಂತ ಬಂಗೇರ ನಿಜವಾದ ಜನನಾಯಕರಾಗಿದ್ದರೆ ಹೊರತು ಅವರೆಂದೂ ಅಧಿಕಾರದ ಹಿಂದೆ ಹೋದವರಲ್ಲ, ಅದಕ್ಕಾಗಿ ಲಾಬಿ ಕೂಡ ಮಾಡಿದವರಲ್ಲ. ಆ ಕೆಲಸವನ್ನ ಮಾಡಿದಿದ್ರೆ ಅವರು ದೇವೇಗೌಡರ ಸಂಪುಟದಲ್ಲೇ ಮಂತ್ರಿ ಆಗ್ತಿದ್ದರೇನೋ. ಸಿದ್ದರಾಮಯ್ಯವರ ಮೊದಲ ಸರ್ಕಾರದಲ್ಲೂ ಅವರಿಗೆ ಮಂತ್ರಿ ಆಗ್ಬೋದಿತ್ತು. ಆದರೆ ಅವರು ಜನರ ಮಧ್ಯೆ ನಿಂತು ರಾಜಕಾರಣ ಮಾಡಿದರೆ ಹೊರತು ಅಧಿಕಾರ ಪೀಠದ ಹಿಂದೆ ಹೋಗಿ ರಾಜಕಾರಣ ಮಾಡಲಿಲ್ಲ. ಹಾಗಾಗಿ ಅವರಿಗೆ ಸಚಿವರಾಗುವ ಭಾಗ್ಯವೂ ಸಿಗಲಿಲ್ಲ. ಅವರ ಕಣ್ಣೆದುರಲ್ಲೇ ಬೆಳೆದವರೆಲ್ಲ ಮಂತ್ರಿಗಳಾಗಿ ಮೆರೆದಾಡಿದ್ರು. ಆದರೆ ಆ ಬಗ್ಗೆ ಬಂಗೇರ ಅವರಿಗೆ ನೋವಿರಲಿಲ್ಲ. ಅವರೆಂದೂ ಅಸಮಾಧಾನ ತೋಡಿಕೊಂಡಿರಲಿಲ್ಲ. ಬಂಗೇರವರು ಕರಾವಳಿಯ ಪ್ರಬಲ ಬಿಲ್ಲವ ಜಾತಿಗೆ ಸೇರಿದವರು. ಜನಾರ್ದನ ಪೂಜಾರಿಯವರು ಕರಾವಳಿಯ ರಾಜಕಾರಣವನ್ನ ಆಳ್ತಿದ್ದಾಗ ಪ್ರವರ್ಧಮಾನಕ್ಕೆ ಬಂದವರು ವಸಂತ ಬಂಗೇರ. ಆದರೆ ಇಬ್ಬರು ಒಂದೊಂದು ಧ್ರುವಕ್ಕೆ ಮುಖ ಮಾಡಿದ್ರು. ಇವರಿಬ್ಬರು ಅಂದೇ ಒಂದಾಗಿ ರಾಜಕಾರಣ ಮಾಡಿದಿದ್ರೆ ದಕ್ಷಿಣ ಕನ್ನಡದ ರಾಜಕೀಯ ಇತಿಹಾಸವೇ ಬದಲಾಗ್ತಿತ್ತೇನೋ. ಈಗ ಒಬ್ರು ಇಹಲೋಕ ತ್ಯಜಿಸಿದ್ದಾರೆ, ಮತ್ತೊಬ್ರು ರಾಜಕೀಯವಾಗಿ ಮೂಲೆ ಗುಂಪಾಗಿದ್ದಾರೆ. ವಸಂತ ಬಂಗೇರವರು ಇಹಲೋಕ ತ್ಯಜಿಸಿದಾಗ ಬೆಳ್ತಂಗಡಿ ಮಾತ್ರವಲ್ಲ, ಇಡೀ ದಕ್ಷಿಣ ಕನ್ನಡವೇ ಕಣ್ಣೀರಾಗಿದೆ. ಜನರು ಅವರ ರಾಜಕೀಯ ಪಯಣವನ್ನ, ಅವರ ಸಾಮಾಜಿಕ ಸೇವೆಯನ್ನ, ಅವರ ಮಾನವೀಯ ಕಳಕಳಿಯನ್ನ, ಅವರ ಜನಪರ ಕೆಲಸಗಳನ್ನ ನೆನಪು ಮಾಡಿಕೊಳ್ತಾ ಇದ್ದಾರೆ. ಅವರ ಸಮುದಾಯದ ಜನರು ಈಗ ಬಂಗೇರ ಅವರನ್ನ ನೆನಪಿಸಿಕೊಂಡು ದುಃಖಿಸ್ತಾ ಇದ್ದಾರೆ. ಆದರೆ ಅವರು ಬದುಕಿದ್ದಾಗ ಇದೇ ಜನರು ನೋವು ಕೊಟ್ರಲ್ಲ, ಅದಕ್ಕೆ ಏನು ಹೇಳೋಣ? ಬಂಗೇರವರು ಯಾಕೆ 4 ಸಲ ಸೋತರು? ಕೊನೆಯದಾಗಿ ಒಬ್ಬ ಭ್ರಷ್ಟ ದುಷ್ಟ ಕೋಮುವಾದಿಯ ಮುಂದೆ ಬಂಗೇರವರಂತ ಶುದ್ಧ ಹಸ್ತದ ಜನನಾಯಕ ಸೋತ್ರಲ್ವಾ? ಇದಕ್ಕೆಲ್ಲ ಯಾರು ಹೊಣೆ ಅಂತ ಅವರ ಸಮುದಾಯ ಮತ್ತು ಕರಾವಳಿಯ ಪ್ರಜ್ಞಾವಂತರು ಯೋಚನೆ ಮಾಡಲೇಬೇಕಾಗಿದೆ. ಇತಿಹಾಸದಲ್ಲಾದ ತಪ್ಪುಗಳನ್ನು ತಿದ್ದಿ ಮುಂದಕ್ಕೆ ಸರಿಪಡಿಸಿದರೆ ಅದುವೇ ನಾವು ಬಂಗೇರವರಿಗೆ ಸಲ್ಲಿಸುವ ನಿಜವಾದ ಶ್ರದ್ಧಾಂಜಲಿ.